I am Hanumantankush. ನಮಸ್ಕಾರ ಸ್ನೇಹಿತರೆ, ksrtc ಹಾಗೂ ಸರ್ಕಾರಿ ನೌಕರರಿಗಾಗಿ ತಯಾರಿಸಿದ ಮತ್ತೊಂದು ಮಾಹಿತಿ ಭರಿತ ವಿಡಿಯೋಕ್ಕೆ ಸ್ವಾಗತ ಬಯಸುತ್ತೇನೆ. ಇಂದಿನ ಮಹತ್ವದ ವಿಷಯ Industrial Dispute Act nineteen forty seven section ಮೂವತ್ತ್ಮೂರು ಎರಡು ಸಿ ಕುರಿತು ಇದೆ. ಇದು ksrtc ಕೆಲಸಗಾರರ ಹಕ್ಕುಗಳು ಮತ್ತು ಉದ್ಯೋಗದ ಭದ್ರತೆಗೆ ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ತಿಳಿಯೋಣ ತಿಳಿಯೋಣ. ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು ಕಾರ್ಮಿಕರ ಹಕ್ಕುಗಳನ್ನು ಕಾಪಾಡಲು, ಉದ್ಯೋಗದಲ್ಲಿ ನ್ಯಾಯ ಒದಗಿಸಲು ಹಾಗೂ ಕಾರ್ಮಿಕರು ಮತ್ತು ಕಂಪನಿಯ ನಡುವಿನ ವ್ಯತ್ಯಾಸಗಳನ್ನು ಪರಿಹರಿಸಲು ಬರುವ ಕಾನೂನಾಗಿದೆ. ಸೆಕ್ಷನ್ ಮೂವತ್ಮೂರು ಎರಡು ಸಿ ಅರ್ಥ ಏನೆಂದರೆ, ಯಾವಾಗಲಾದರೂ ಉದ್ಯೋಗದಲ್ಲಿ ಏನಾದರೂ ಬದಲಾವಣೆ ಆದರೆ ಅಥವಾ ಶಿಕ್ಷೆ ವಿಧಿಸುವ ಅಗತ್ಯವಿದ್ದರೆ ನಿರ್ವಹಣಾ ಮಂಡಳಿ ಅಂದರೆ ಕಂಪನಿ ಅದನ್ನ ತಕ್ಷಣ ಜಾರಿಗೆ ತರಬಾರದು. ಇದು ನ್ಯಾಯಾಂಗ ಪರಿಶೀಲನೆ ಮೂಲಕ ನಿರ್ಧಾರ ಕೈಗೊಳ್ಳಬೇಕಾದ ಕಾಯ್ದೆಯಾಗಿದೆ. ksrtc ನೌಕರರಿಗೆ ಇದರ ಉಪಯೋಗ ಯಾವ ರೀತಿ ಆಗುತ್ತದೆ ನೋಡೋಣ. ಈ ಕಾಯ್ದೆಯಿಂದ ನೌಕರರು ತಕ್ಷಣ ಕೆಲಸ ಕಳೆದುಕೊಳ್ಳುವುದನ್ನು ತಡೆಯಲು ಸಹಾಯವಾಗುತ್ತದೆ. ನಿರ್ಧಾರ ಕೈಗೊಳ್ಳುವ ಮೊದಲು ಕೆಲಸಗಾರರಿಗೆ ನ್ಯಾಯಾಲಯ ಅಥವಾ ಕಾರ್ಮಿಕ ನ್ಯಾಯಾಲಯದಲ್ಲಿ ಸ್ಪಷ್ಟನೆ ನೀಡಲು ಅವಕಾಶವಿರುತ್ತದೆ. ksrtc ನೌಕರರು ಇದನ್ನು ಹೇಗೆ ಉಪಯೋಗಿಸಬಹುದು? ಕೆಲಸದಲ್ಲಿ ಅನ್ಯಾಯವಾಗಿದಾಗ, ತಕ್ಷಣ ನಿರ್ಬಂಧಿತ ಶಿಕ್ಷೆಗೆ ಒಳಗಾದಾಗ ಈ ಕಾಯ್ದೆ ಭದ್ರತೆ ನೀಡುತ್ತದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ksrtc ನೌಕರರಿಗೆ ಇದುವರೆಗೆ ಸರ್ಕಾರವು ಮಾತುಕತೆಗೆ ಕರೆದಿಲ್ಲ. ಕರೆಯುವ ಆಶಯದೊಂದಿಗೆ ಮುಂದೆ ಹೋಗೋಣ. ನಿಮ್ಮ ಹಕ್ಕುಗಳನ್ನ ಸಮರ್ಥವಾಗಿ ಉಪಯೋಗಿಸ್ರಿ. ಕಾರ್ಮಿಕ ನ್ಯಾಯಾಲಯ ಅಥವಾ ಲೇಬರ್ ಕಮಿಷನರ್ ಮೂಲಕ ದೂರು ಸಲ್ಲಿಸಬಹುದು. ನಿಮ್ಮ ಹಕ್ಕುಗಳಿಗೆ ಧಕ್ಕೆ ಬರುವಂತ ಯಾವುದೇ ನಿರ್ಧಾರಗಳನ್ನ ದಾವೆ ಹಾಕ್ ಹಾಕಿ ನ್ಯಾಯ ಕೇಳಬಹುದು. ಸೆಕ್ಷನ್ ಮೂವತ್ಮೂರು ಎರಡು ಬಿ ಪ್ರಮುಖ ನ್ಯಾಯಾಲಯ ನ್ಯಾಯಾಲಯದ ತೀರ್ಪುಗಳು. D D'Souza versus K S R T C ಈ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಸೆಕ್ಷನ್ ಮೂವತ್ಮೂರು ಎರಡು ಬಿ ಅಡಿಯಲ್ಲಿ ಕಾರ್ಮಿಕ ನ್ಯಾಯಾಲಯಗಳ ತನಿಖೆ ವ್ಯಾಪ್ತಿಯನ್ನು ವಿವರಿಸಿ, ಕಂಪನಿಯ ಕ್ರಮಗಳು ನ್ಯಾಯೋಚಿತವಾಗಿದೆಯೇ ಅಥವಾ ಕಾರ್ಮಿಕರನ್ನು ದ್ವೇಷಪೂರಿತವಾಗಿ ಕಿರುಕುಳ ನೀಡ ನೀಡಲು ಆಗಿದೆಯೇ ಎಂಬುದನ್ನು ಪರಿಶೀಲಿಸುವಂತೆ ತಿಳಿಸಿದೆ. Management of Tamil Nadu State of State Transport Corporation versus Presiding Officer, Labour Court, Madurai.
ಸುಪ್ರೀಂ ಕೋರ್ಟ್ನಲ್ಲಿ ಈ ತೀರ್ಪಿನಲ್ಲಿ ಸೆಕ್ಷನ್ ಮೂವತ್ಮೂರು ಎರಡು ಬಿ ನಿಯಮ ಪಾಲನೆ ಇಲ್ಲದೆ ಕೈಗೊಳ್ಳಲಾದ ವಜಾ ನಿರ್ಧಾರ ಅನ್ವಯವಾಗದು ಎಂಬುದನ್ನು ಹೈಲೈಟ್ ಮಾಡಿದೆ. ಈ ತೀರ್ಪುಗಳು ನೌಕರರ ಪರ ನಿಂತಿವೆ. ಹುಬ್ಳಿ ಕಾರ್ಮಿಕ ನ್ಯಾಯಾಲಯದಲ್ಲಿ ಹಲವಾರು ksrtc ನೌಕರರು ಸೇವಾ ನಿಯಮಗಳ ಉಲ್ಲಂಘನೆ, ಅನ್ಯಾಯವಾದ ವರ್ಗಾವಣೆಗಳು, ಅನಧಿಕೃತ ವಜಾಗೊಳಿಸುವ ಕುರಿತು ದೂರುಗಳನ್ನು ಸಲ್ಲಿಸಿದ್ದಾರೆ. ನ್ಯಾಯಾಲಯವು ಈ ಪ್ರಕರಣದಲ್ಲಿ ಕಾರ್ಮಿಕರ ಹಕ್ಕುಗಳನ್ನು ರಕ್ಷಿಸಲು ಮತ್ತು ನ್ಯಾಯ ಒದಗಿಸಲು ಮಹತ್ವದ ತೀರ್ಪುಗಳನ್ನು ನೀಡಿದೆ. ನಾನು ಹುಬ್ಳಿ ಅಂತಂದ್ರೆ ಇಲ್ಲಿ ಕೂಡ ನಾನು ನೋಡಿದ್ದೇನೆ ಅಂತ ಎಲ್ಲ ಕಡೆಗೂ ಕಾರ್ಮಿಕ ನ್ಯಾಯಾಲಯಗಳು I D act ಪ್ರಕಾರ ಕಾರ್ಮಿಕರಿಗೆ ನ್ಯಾಯವನ್ನು ಒದಗಿಸಿವೆ. ಕೆಲವು ಪ್ರಕರಣಗಳಲ್ಲಿ ನ್ಯಾಯಾಲಯವು ಅನ್ಯಾಯವಾಗಿ ವಜಾಗೊಂಡ ನೌಕರರನ್ನು ಪುನರ್ ನೇಮಕಾತಿ ಮಾಡಲು ksrtcಗೆ ಆದೇಶಿಸಿದೆ. ಇದು ಕಾರ್ಮಿಕರ ಉದ್ಯೋಗದ ಭದ್ರತೆಯನ್ನ ಕಾಪಾಡಲು, ksrtcಯ ದುರ್ನಡತೆಯನ್ನು ತಡೆಯಲು ಸಹಾಯಕವಾಗುತ್ತದೆ. I D Act nineteen forty seven is very important. ಕಾರ್ಮಿಕ ನ್ಯಾಯಾಲಯವು ತನ್ನ ತೀರ್ಪುಗಳಲ್ಲಿ ksrtc ಕ್ರಮಗಳು ನ್ಯಾಯೋಚಿತವಾಗಿವೆ ಅಥವಾ ಕಾರ್ಮಿಕರನ್ನು ಕಿರುಕುಳ ನೀಡಲಾಗಿದೆ ಎಂಬುದನ್ನು ಪರಿಶೀಲಿಸುವ ಮಹತ್ವವನ್ನು ಒತ್ತಿ ಹೇಳಿದೆ. ಇದು ಕಾರ್ಮಿಕರ ಹಕ್ಕುಗಳನ್ನ ಕಾಪಾಡಲು ಮತ್ತು ಉದ್ಯೋಗದಲ್ಲಿ ನ್ಯಾಯ ಒದಗಿಸಲು ಸಹಾಯಕವಾಗಿವೆ. ಈ ತೀರ್ಪುಗಳು ksrtc ನೌಕರರ ಹಕ್ಕುಗಳನ್ನು ರಕ್ಷಿಸಲು, ಉದ್ಯೋಗದ ಭದ್ರತೆಯನ್ನು ಕಾಪಾಡಲು ಸಹಕಾರಿಯಾಗಿವೆ. ಕಾರ್ಮಿಕರು ತಮ್ಮ ಹಕ್ಕುಗಳನ್ನ ಈ ಕಾಯ್ದೆ ಅಡಿಯಲ್ಲಿ ಹಕ್ಕುಗಳನ್ನು ರಕ್ಷಣೆ ಮಾಡಿಕೊಂಡಿದ್ದಾರೆ. ಆದ್ದರಿಂದ ಕೈಗಾರಿಕಾ ವಿವಾದಗಳ ಕಾಯ್ದೆ ಅತ್ಯಂತ ಮಹತ್ವದ ಕಾಯ್ದೆಯಾಗಿ ಪರಿಣಮಿಸಿದೆ. ಇದು ಒಂದು ವರದಾನವಾಗಿ ಪರಿಣಮಿಸಿದೆ. ಸೆಕ್ಷನ್ ಇಪ್ಪತ್ತೈದು ಎಫ್ ಉದ್ಯೋಗ ಕಡಿತದ ನಿಯಮಗಳು ಇದರಲ್ಲಿವೆ. ಒಂದು ವರ್ಷಕ್ಕಿಂತ ಹೆಚ್ಚು ಸೇವೆ ನೀಡಿದ ಕಾರ್ಮಿಕರನ್ನು ಒಂದು ತಿಂಗಳ ನೋಟಿಸ್ ಮತ್ತು ಪರಿಹಾರ ನೀಡದೆ ಉದ್ಯೋಗದಿಂದ ವಜಾಗೊಳಿಸುವಂತಿಲ್ಲ. ಸೆಕ್ಷನ್ ಇಪ್ಪತ್ತೈದು ಎನ್ ದೊಡ್ಡ ಕೈಗಾರಿಕೆಗಳಲ್ಲಿ ಉದ್ಯೋಗ ಕಡಿತ ನೂರಕ್ಕೂ ಹೆಚ್ಚು ಕಾರ್ಮಿಕರಿರುವ ಉದ್ಯಮಗಳಿಗೆ ಅನ್ವಯಿಸುವ ಆಗುತ್ತದೆ. ಉದ್ಯೋಗ ಕಡಿತ ಮಾಡುವ ಮೊದಲು ಸರ್ಕಾರದ ಅನುಮತಿ ಅಗತ್ಯವಿರುತ್ತದೆ. ಸೆಕ್ಷನ್ ಮೂವತ್ಮೂರು ಕೈಗಾರಿಕಾ ವಿವಾದಗಳ ಸಮಯದಲ್ಲಿ ಉದ್ಯೋಗಗಳ ರಕ್ಷಣೆ. ಕೈಗಾರಿಕಾ ವಿವಾದಗಳು ನಡೆಯುವ ಸಂದರ್ಭದಲ್ಲಿ ನೌಕರರ ಷರತ್ತುಗಳನ್ನು ಬದಲಾಯಿಸುವುದು ಅಥವಾ ಕಾರ್ಮಿಕರನ್ನು ಕೆಲಸದಿಂದ ತೆಗೆದುಹಾಕುವುದು ಅನುಮತಿ ಇಲ್ಲದೆ ಮಾಡುವಂತಿಲ್ಲ. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ.
ಸೆಕ್ಷನ್ ಮೂವತ್ಮೂರು ಸಬ್ಸೆಕ್ಷನ್ ಟು ಸಿ ಕೈಗಾರಿಕಾ ವಿವಾದ ಪ್ರಕ್ರಿಯೆ ನಡೆಯುವಾಗ ಕಾರ್ಮಿಕರನ್ನು ಶಿಸ್ತು ಕ್ರಮಕ್ಕಾಗಿ ವಜಾಗೊಳಿಸುವುದನ್ನು ಅಥವಾ ಶಿಕ್ಷೆಯನ್ನು ವಿಧಿಸುವುದನ್ನು ಸರ್ಕಾರದ ಅನುಮತಿ ಪೂರ್ವಾನುಮತಿ ಇಲ್ಲದೆ ನಿರ್ಬಂಧಿಸುತ್ತದೆ. ಸೆಕ್ಷನ್ ಮೂವತ್ಮೂರು ಸಿ ಕಾರ್ಮಿಕರಿಗೆ ಬಾಕಿ ಇರುವ ಹಣ ವಾಪಸ್ ಪಡೆಯಲು ಅವಕಾಶ ಕೊಡುತ್ತದೆ. ನೌಕರರು ತಮ್ಮ ವೇತನ, ಭತ್ಯೆ, ಇತರ ಹಕ್ಕುಗಳನ್ನು ಕಾರ್ಮಿಕ ನ್ಯಾಯಾಲಯದಿಂದ ವಾಪಸ್ಸು ಪಡೆಯಲು ಈ ಸೆಕ್ಷನ್ ಬಹಳ ಸಹಾಯ ಮಾಡುತ್ತದೆ. ನೌಕರರು ಮತ್ತು ವಕೀಲರು ಈ ಸೆಕ್ಷನ್ನಿಂದ ಕಾರ್ಮಿಕರ ಹಕ್ಕುಗಳನ್ನು ಪಡೆಯುತ್ತಾರೆ. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ಸೆಕ್ಷನ್ ಮೂವತ್ತಾರು ಕೈಗಾರಿಕಾ ವಿವಾದಗಳಲ್ಲಿ ನೌಕರರು, ಸಂಸ್ಥೆಗಳು ಮತ್ತು ವಕೀಲರು ಪ್ರತಿನಿಧಿಸುವ ಅವಕಾಶವಿರುತ್ತದೆ. ಈ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಇದು ಅತ್ಯಂತ ಇಂಪಾರ್ಟೆಂಟ್ ಆಕ್ಟ್ ಆಗಿರೋದ್ರಿಂದ ಪೂರ್ತಿಯಾಗಿ ನೀವು ವಾಚ್ ಮಾಡ್ರಿ. ಗ್ರ್ಯಾಚ್ಯುಟಿ ಮತ್ತು ರಜೆ ಹಣ ಪಾರು ಪಾವತಿ ವಿಳಂಬವಾದರೆ ಸೆಕ್ಷನ್ ಮೂವತ್ಮೂರು ಸಿ ಅಡಿಯಲ್ಲಿ ಬಾಕಿ ಇರುವ ಪಾವತಿ ಪಡೆಯಬಹುದು. ಅನ್ಯಾಯವಾದಾಗ ಉದ್ಯೋಗ ಕಡಿತ, ವಜಾಗೊಳಿಸುವಿಕೆ ಸೆಕ್ಷನ್ ಇಪ್ಪತ್ತೈದು ಎಫ್ ಮತ್ತು ಮೂವತ್ಮೂರು ಟು ಸಿ ಅಡಿಯಲ್ಲಿ ಉದ್ಯೋಗಿಗಳು ತಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡಿಕೊಳ್ಳಬಹುದು. ಸಂಬಳ ಮತ್ತು ಪ್ರೋತ್ಸಾಹಕ ಹಣವನ್ನ ವಿಳ ಹಣ ವಿಳಂಬವನ್ನ ಟೂ ಕೆ ಮತ್ತು ಒಂಬತ್ತರಡಿಯಲ್ಲಿ ನೌಕರರುಗಳು ದೂರುಗಳನ್ನು ನೀಡಿ ಕಾನೂನಾತ್ಮಕವಾಗಿ ಪರಿಹರಿಸಿಕೊಳ್ಳಬಹುದಾಗಿದೆ. ಸೆಕ್ಷನ್ ಮೂವತ್ತಾರು ಮೂಲಕ ನೌಕರರ ಪರವಾಗಿ ಕಾರ್ಮಿಕ ಸಂಘಗಳು ಅಥವಾ ವಕೀಲರು ನ್ಯಾಯಾಲಯದಲ್ಲಿ ಹಾಜರಾಗಬಹುದು. ಈ ನಿಯಮಗಳನ್ನು ಅರ್ಥ ಮಾಡಿಕೊಳ್ಳುವುದರಿಂದ ksrtc ಮತ್ತು ರಾಜ್ಯ ಸರ್ಕಾರದ ಉದ್ಯೋಗಿಗಳು ತಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡಿಕೊಳ್ಳಬಹುದಾಗಿದೆ. ಸಾರಿಗೆ ನೌಕರರಿಗೆ ಸರ್ಕಾರವು ವೇತನ ಪರಿಷ್ಕರಣೆ ಮಕರ ಸಂಕ್ರಾಂತಿ ಆದ ನಂತರ ಮಾತುಕತೆಗೆ ಕರೆಯುವುದಾಗಿ ತಿಳಿಸಿತ್ತು. ಆದರೆ ಸಂಕ್ರಾಂತಿ ಆಯಿತು, ಭಾರತ ಹುಣ್ಣಿಮೆ ಆಯಿತು, ಮಹಾಶಿವರಾತ್ರಿ ಆಯಿತು, ಹೋಳಿ ಹುಣ್ಣಿಮೆ ಆಯಿತು, ಅಧಿವೇಶನ ಮುಗಿಯುತ್ತಾ ಬಂತು, ಯುಗಾದಿ ಬರುವುದಿದೆ. ಆದರೆ ಹಿಂದೂಗಳ ಹೊಸ ವರ್ಷ ಯುಗಾದಿಗೆ ಏನಾದರೂ ಸಂಘಟನೆಗಳ ಜೊತೆ ಮಾತುಕತೆಗೆ ಸರ್ಕಾರ ಕರೆಯಬಹುದಾ ನೋಡಬೇಕಾಗಿದೆ. ಇತ್ತ ಯೂನಿಯನ್ಗಳು ಎರಡು ವಿಭಿನ್ನ ರೀತಿಯ ಕತೆಗಳು. ಇದರ ನಡುವೆ ಸರ್ಕಾರ ಯಾವ ರೀತಿಯಲ್ಲಿ ನೌಕರರ ವೇತನ ಪರಿಷ್ಕರಣೆ ಮಾಡುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಅಂತೂ ಇಂತೂ ಸಾರಿಗೆ ನೌಕರರು ಬಸ್ಸಿನಲ್ಲಿ ಕಷ್ಟಪಡುತ್ತಿದ್ದಾರೆ, ಸರ್ಕಾರಕ್ಕೆ ಕನಿಕರ ಬರ್ತಾ ಇಲ್ಲ. ಆದರೆ ಸಂಘಟನೆ ಒಬ್ಬ ವಕೀಲರು ಈಗಾಗಲೇ ಹೈಕೋರ್ಟಿಗೆ ದೂರನ್ನು ಸಲ್ಲಿಸುತ್ತಾರೆ. ಏಪ್ರಿಲ್ನಲ್ಲಿ ಡೇಟ್ ಇದೆ, ಕಾದು ನೋಡಬೇಕಾಗಿದೆ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯೋಗವಾಗಿದ್ದಲ್ಲಿ ಕಮೆಂಟ್ ಮಾಡ್ರಿ, ಅಭಿಪ್ರಾಯ ಹಂಚಿಕೊಳ್ಳ್ರಿ. ಇಂಥ ವಿಡಿಯೋಗಳನ್ನು ನಿಮಗೆ ತಲುಪಲು ನನ್ನ ಚಾನಲ್ ಅಂಕುಶ್ ಟೆಕ್ನಿಕಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಮತ್ತು ನಿಮ್ಮ ಹಕ್ಕುಗಳನ್ನ ಹೋರಾಡಲು ಈ ಆಕ್ಟ್ ಅನ್ನ ಬಳಸಿಕೊಳ್ಳಿ. Thank you watching my video.